ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ನಾವು ಇಂದಿನ ತರಗತಿನಲ್ಲಿ ತೃತೀಯ ಚತುರ್ಮಾಸ BA BSW Kannada ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯ ದಬ್ಬೆಯವರು ಬರೆದಿರುವಂತಹ ಕರ್ಫ್ಯೂ ಕವಿತೆಯ ವಿಶ್ಲೇಷಣೆಯನ್ನು ನೋಡೋಣ. ಹಿಂದಿನ ತರಗತಿಯಲ್ಲಿ ಕವಯಿತ್ರಿ ವಿಜಯ ದಬ್ಬೆಯವರ ಒಂದು ಪರಿಚಯ ಮತ್ತು ಕರ್ಫ್ಯೂ ಕವಿತೆಯ ಆಶಯವನ್ನು ತಿಳಿದುಕೊಂಡಿದ್ವಿ. ಈ ದಿನ ಕವಿತೆಯ ವಿಶ್ಲೇಷಣೆಯನ್ನ ನೋಡೋಣ. ಈ ಕವಿತೆಯಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಅಂಶ ಏನು ಅಂತ ಹೇಳಿದ್ರೆ, ಪ್ರಸ್ತುತ ಇವತ್ತು ಜಾತಿ ಮತ್ತು ಕೋಮುಗಲಭೆಯಿಂದ ದೇಶಕ್ಕೆ ದೇಶವೇ ಉಸಿರುಗಟ್ಟಿ ಹೋಗುವ ದುರಂತ ಸ್ಥಿತಿ ಇದೆ. ಇದರಿಂದಾಗಿ ಹತ್ಯಾಕಾಂಡವೇ ನಡೆಯುತ್ತಿದ್ದು, ಎಲ್ಲೆಂದರಲ್ಲಿ ರಕ್ತ ಚಿಲ್ಲೆನ್ನುವ ದುರಂತ ಪರಿಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಮಾನವ ದೇವರು ಸಹಿತ ಹೊರಗೆ ಹೋಗೋದು ಬೇಡ ಎಂಬ ಮಾನವೀಯ ಕಳಕಳಿ ಮತ್ತು ಕಿವಿ ಮಾತು ಈ ಕವನದಲ್ಲಿ ಕಂಡುಬರೋದನ್ನ ನೋಡಬಹುದು. ಇಲ್ಲಿ ಕವಯಿತ್ರಿ ಹೇಳ್ತಾರೆ, ಹೋಗದಿರಲೋ ರಂಗ ಬಾಗಿಲಿಂದಾಚೆಗೆ ಎಂದು ದಾಸರು ಶತಮಾನಗಳು ಹಾಡಿದ್ದು ಹೊಳೆಯಲ್ಲಿ ತೊಳೆದ ಹುಣಸೆಯಾಯಿತು. ಮತ್ತೆ ಮಂಡಿಯೂರಿ ತಲೆಬಾಗಿ ಪ್ರಾರ್ಥಿಸುವೆ, ಓ ಅಲ್ಲಾಹು ಓ ರಾಮ, ಹೋಗಬೇಡಿರೋ ಬಾಗಿಲಿಂದಾಚೆಗೆ. ಮೊದಲ ಒಂದು ಚರಣವನ್ನು ನೋಡೋದಾದ್ರೆ, ಇಲ್ಲಿ ಪುರಂದರದಾಸರ ಕೀರ್ತನೆಯಿಂದ ಸಾಲುಗಳು ಇಲ್ಲಿ ಕಂಡು ಬರ್ತವೆ. ಹೋಗದಿರಲೋ ರಂಗ ಬಾಗಿಲಿಂದಾಚೆಗೆ, ಭಾಗವತರು ಕಂಡರೆ ಎತ್ತಿಕೊಂಡು ಹೋಗುವರು ಅನ್ನೋದು ಒಂದು ಕೀರ್ತನೆಯಲ್ಲಿ ಬರ್ತಕ್ಕಂಥ ಸಾಲು. ಇಲ್ಲಿ ಹೋಗದಿರಲೋ ರಂಗ ಬಾಗಿಲಿಂದಾಚೆಗೆ ಅಂತ ಹೇಳಿದಾಗ, ನಮ್ಮ ನಮ್ಮ ಆಚರಣೆಗಳೇನೇ ಇರಲಿ, ನಮ್ಮ ಸಂಪ್ರದಾಯಗಳೇನೇ ಇರಲಿ, ಎಲ್ಲವೂ ಕೂಡ ನಮ್ಮ ಮನೆಗೆ ಸೀಮಿತವಾಗಿರಲಿ. ಆ ಒಂದು ಧರ್ಮ ಅಥವಾ ಜಾತಿಯ ಹೆಸರಿನಲ್ಲಿ ಹೊರಗಡೆ ಹೋಗಿ ಕಲುಷಿತ ಮಾಡೋದು ಬೇಡ ಅನ್ನುವಂತಹ ದಾಟಿನಲ್ಲಿ ಇಲ್ಲಿ ಹೋಗದಿರಲೋ ರಂಗ ಬಾಗಿಲಿಂದಾಚೆಗೆ ಅನ್ನುವಂತಹ ವಿಚಾರ ಅವ್ರು ಶತಮಾನಗಳು ಹಾಡಿದ್ರು ಅದು ಹೊಳೆನಲ್ಲಿ ಹುಣಸೆ ಹಣ್ಣನ್ನು ತೊಳೆದಂಗಾಗೋಯ್ತು. ಮತ್ತೆ ನಾನು ಇವತ್ತು ಮಂಡಿಯೂರಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ, ಓ ಅಲ್ಲಾಹು ಓ ರಾಮ, ಬಾಗಿಲಿಂದಾಚೆಗೆ ಹೋಗಬೇಡಿ, ನಿಮ್ಮ ನಿಮ್ಮ ಮನೆ ಒಳಗಡೆ ಇರಿ, ನಿಮ್ಮ ಸಂಪ್ರದಾಯಗಳೇನೇ ಇರಲಿ, ನಿಮ್ಮ ಆಚರಣೆಗಳೇನೇ ಇರಲಿ, ಅವೆಲ್ಲವೂ ಕೂಡ ನಿಮ್ಮ ಮನೆಯಲ್ಲಿರಲಿ, ಹೊರಗಡೆ ಬರೋದು ಬೇಡ ಅನ್ನುವಂಥದ್ದು ಕವಯಿತ್ರಿಯ ಪ್ರಾರ್ಥನೆಯಾಗಿದೆ. ಮುಂದುವರೆದು ಹೇಳ್ತಾರೆ ಮುಂದಿನ ಚರಣದಲ್ಲಿ, ಇಲ್ಲೇ ಮನೆಯೊಳಗೆ ನಾಲ್ಕು ನಾಲ್ಕರ ದೇವರ ಮನೆಯಲ್ಲಿ ಮುತ್ತು ಹವಳ ಶ್ರೀಗಂಧಗಳ ಚೆಲ್ಲಿ, ಪಚ್ಚೆ ರತ್ನ ಅಮೃತ ಶಿಲೆ ಹಾಸಿ, ಲಕ್ಷ ದೀಪವ ಹಚ್ಚಿ ಬೇಕಾದ ಮುಂದಿರಿಸಿ ಕೈ ಮುಗಿದು ನಿಂತಿರುವೆ ಬಾಗಿಲಿಂದಾಚೆ ತಲೆ ಹಾಕುವುದ ಬಿಟ್ಟು ಬೇಕಾದ್ದು ಕೇಳಿರೋ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಮ ಆಚರಣೆಗಳೇನೇ ಇರಲಿ, ನಿಮ್ಮ ಪ್ರಾರ್ಥನೆಗಳೇನೇ ಇರಲಿ, ಅದನ್ನ ನಿಮ್ಮ ಮನೆಯ ಒಳಗಡೆ ದೇವರ ಕೋಣೆ ಅಂತಿದೆಯಲ್ಲ, 4 4 ಅಳತೆಯ ದೇವರ ಕೋಣೆ ಇದೆಯಲ್ಲ, ಅಲ್ಲಿ ನೀವು ಬೇಕಾದ ಹಾಗೆ ವೈಭವದಿಂದ ಪೂಜೆಯನ್ನ ಮಾಡಿ. ಅಲ್ಲಿ ಮುತ್ತು, ಹವಳ, ಶ್ರೀಗಂಧಗಳನ್ನೇ ಚೆಲ್ಲಿ, ಪಚ್ಚೆ ರಕ್ತ ಅಮೃತ ಶಿಲೆಗಳನ್ನೇ ಹಾಸಿ, ಲಕ್ಷ ದೀಪ ಬೇಕಾದರೂ ಕೂಡ ಹಚ್ಚಿ, ಕೈ ಮುಗಿದು ನಿಂತು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಅದು ಕೇವಲ ನಿಮ್ಮ ಮನೆಯೊಳಗೆ ಮಾತ್ರ ಇರಲಿ, ಬಾಗಿಲಿಂದ ಆಚೆಗೆ ಬರೋದು ಬೇಡ ಅಂತ ಹೇಳಿ ಪ್ರಾರ್ಥನೆಯನ್ನ ಜನಗಳಲ್ಲಿ ಸಲ್ಲಿಸ್ತಾರೆ ಕವಯಿತ್ರಿ. ತಲೆ ಹಾಕಿ ಬುಗಿಲೆನ್ನುವ ಬೆಂಕಿಗೆ ಚಿಲ್ಲೆನ್ನುವ ರಕ್ತಕ್ಕೆ ಆಹ್ವಾನ ನೀಡಿದರೆ, ಜೀವ ಇಟ್ಟಾಡಿದರೆ ನೀವು ದೇವರೇ, ನಾವು ಭಕ್ತರೇ. ನೋಡಿ, ಇವತ್ತು ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಇವತ್ತು ದೇಶ ದೇಶಗಳು, ಗ್ರಾಮ ಗ್ರಾಮಗಳು, ನಾಡು ನಾಡಿಗಳೇ ಹತ್ತಿ ಉರಿತಾ ಇದ್ದಾರೆ. ಅದಕ್ಕೆ ಅವರು ತುಂಬಾ ಒಂದು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾರೆ ಕವಯಿತ್ರಿ. ಭುಗಿಲೆನ್ನುವ ಬೆಂಕಿಗೆ, ಚಿಲ್ಲೆನ್ನುವ ರಕ್ತಕ್ಕೆ ಆಹ್ವಾನವನ್ನ ಕೊಟ್ರೆ, ಅಂದ್ರೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಆಗಿರ್ಬೋದು, ಕೊಟ್ರೆ, ಈ ಜೀವವನ್ನ ಇಟ್ಟಾಡಿದ್ರೆ, ಪ್ರತಿಯೊಂದು ಜೀವಕ್ಕೂ ಕೂಡ ಬದುಕೋದಕ್ಕೆ ಹಕ್ಕಿದೆ. ನಾವು ಬದುಕಿ ಇತರರನ್ನ ಬದುಕೋದಕ್ಕೆ ಬಿಡಬೇಕು. ಆಗ ಮಾತ್ರ ನಾವು ಮನುಷ್ಯರು ಮಾನವೀಯತೆಯ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬದುಕೋಣ. ಒಂದು ವೇಳೆ ಈ ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ನಾವು ಚಿಲ್ಲೆನ್ನುವ ರಕ್ತಕ್ಕೆ ಆಹ್ವಾನವನ್ನ ಕೊಟ್ರೆ ಆದ್ರೆ ನೀವು ದೇವರ, ನಾವು ಭಕ್ತರ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಮನೆ ಹೊರಗೆ ಬಿಟ್ಟು ಬಿಡಿ ಅವಳಿಗೆ, ಭಾರತಿಗೆ ಅವಳ ಮನೆಗೆ ಕಾಲಿಡುವಾಗ ಗುಡಿ ಮಸೀದಿಯ ಧೂಪ, ಧೂಳು, ಗಂಧ, ಅತ್ತರಿನ ಕಾಲು ತೊಳೆದು ಬನ್ನಿ, ಬೈಬಲ್, ಕುರಾನ್, ಗೀತೆಗಳ ಮುಚ್ಚಿಟ್ಟು ಬನ್ನಿ ಹೇಳ್ತಾರೆ. ನಿಮ್ಮವೇನೇ ಸಂಪ್ರದಾಯಗಳಿರ್ಲಿ, ನಿಮ್ಮವೇನೇ ಆಚರಣೆಗಳಿರ್ಲಿ, ಅವನ್ನೆಲ್ಲವನ್ನ ಹೊರಗಡೆ ಬಿಟ್ಟು ಬನ್ನಿ. ಭಾರತಾಂಬೆಯ ಮನೆಗೆ, ಭಾರತಕ್ಕೆ ನೀವು ಕಾಲಿಡಬೇಕಾದ್ರೆ ನೀವು ಗುಡಿ ಮಸೀದಿಯಲ್ಲಿ ಇರ್ತಕ್ಕಂತಹ ಧೂಪ, ಧೂಳು, ಗಂಧ, ಅತ್ತರಿನ ಒಂದು ಕಾಲುಗಳನ್ನ ತೊಳ್ಕೊಂಡು ಬನ್ನಿ, ಪಾವನರಾಗಿ ಬನ್ನಿ. ಈ ನಿಮ್ಮ ಬೈಬಲ್ ಅನ್ನ, ನಿಮ್ಮ ಕುರಾನನ್ನ, ನಿಮ್ಮ ಭಗವದ್ಗೀತೆಗಳನ್ನ ಮುಚ್ಚಿಟ್ಟು ಬನ್ನಿ ಅಂತ ಹೇಳಿ ಇವರು ಮತ್ತೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಮುಂದುವರೆದು ಹೇಳ್ತಾರೆ, ಸುಡಬೇಡಿ ಅವಳ ದೀಪದಿಂದ, ಉಸಿರು ಸಿಕ್ಕಿಸಬೇಡಿ ಧೂಪದಿಂದ, ನಿಮ್ಮ ಸುಡುವಾಟದಲ್ಲಿ ಅವಳ ಬೆನ್ನಿರಿಯಬೇಡಿ. ಮಾನ್ಯರೇ, ಭಾರತಾಂಬೆಯನ್ನ ದೀಪಗಳಿಂದ ಸುಡಬೇಡಿ, ಎಷ್ಟು ಅಂತ ಅವಳು ಸಹಿಸ್ಕೋತಾಳೆ. ದೀಪ ಅನ್ನೋ ಹೆಸರಿನಿಂದ ಸುಡಬೇಡಿ, ಧೂಪ ಅನ್ನುವಂಥದ್ರಿಂದ ಉಸಿರನ್ನ ಕಟ್ಟಿಸ್ಬೇಡಿ, ಸುಡುವಾಟದಲ್ಲಿ ಅವಳ ಬೆನ್ನನ್ನ ಇರಿಬೇಡಿ. ನೀವು ದಯವಿಟ್ಟು ನೀವು ಈ ಒಂದು ಎಲ್ಲ ಒಂದು ಜಾತಿಯ ಮತ್ತು ಧರ್ಮದ ಸಂಪ್ರದಾಯಗಳನ್ನು ನಿಮ್ಮ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಸಮಾಜಕ್ಕಾಗಲಿ ಸಮುದಾಯಕ್ಕಾಗಲಿ ತರಬೇಡಿ, ಶಾಂತಿಯುತವಾಗಿ ಬಾಳಿ ಬದುಕಿ ಅಂತ ಹೇಳಿ ಕರೆಯನ್ನು ಕೊಡ್ತಾರೆ.
ಅವಳ ಮಕ್ಕಳು ಒಮ್ಮೆ ತಿಂದುಂಡು ಸೂರಡಿಗೆ ತಲೆ ಕೊಟ್ಟು ಮಲಗಬಿಡಿ, ಮೈ ಮೇಲೆ ನೂಲೆಳೆಯ ಕಾಣಲಿ ಬಿಡಿ, ಎಲ್ಲಕ್ಕೂ ಮುಂಚೆ ಉಸಿರಾಡಬಿಡಿ. ಓ ಅಲ್ಲಾಹು, ಓ ರಾಮ, ನಿಮಗಿರಲಿ ಕರ್ಫ್ಯೂ ಎಂದೆಂದಿಗೂ. ಕೇವಲ ಈ ಒಂದು ಭೂಮಿ ಅಥವಾ ಈ ಭಾರತ ನೆಲ ಅನ್ನುವಂಥದ್ದು ನಮ್ಮ ತಲೆಮಾರಿಗಷ್ಟೇ ಸೀಮಿತ ಆಗೋದು ಬೇಡ, ಮುಂದಿನ ಪೀಳಿಗೆಗೂ ಕೂಡ ಒಂದಷ್ಟಿರ್ಲಿ. ಮುಂದಿನ ನಮ್ಮ ಮನೆಯ ಮಕ್ಕಳು ಕೂಡ ಈ ಭಾರತಾಂಬೆಯ ಮನೆಯಲ್ಲಿ ಸೂರಿನಲ್ಲಿ ತಲೆಕೊಟ್ಟು ಮಲಗೋದಕ್ಕೆ ಅವಕಾಶವನ್ನ ಕೊಡಿ, ಅವರು ಕೂಡ ಉಸಿರಾಡ್ಲಿಕ್ಕೆ ಬಿಡಿ. ಓ ಅಲ್ಲಾಹು, ಓ ರಾಮ, ನಿಮಗೆ ನಾನು ಕರ್ಫ್ಯೂ ಅನ್ನ ವಿಧಿಸ್ತೇನೆ, ನಿಮಗೆ ನಾನು ಕರ್ಫ್ಯೂ ಅನ್ನ ವಿಧಿಸ್ತೇನೆ. ಜನಗಳು ಸಾಮಾನ್ಯವಾಗಿ ಈ ಹೊಡೆದಾಟಗಳು ಮತ್ತೊಂದು ಇನ್ನೊಂದು ಬಂದಾಗ ಕರ್ಫ್ಯೂ ಅನ್ನ ವಿಧಿಸ್ತಾರೆ, ಗುಂಪುಗಳಲ್ಲಿ ಹೋಗಬಾರ್ದು ಅಂತ ಹೇಳಿ. ಇಲ್ಲಿ ಕವಯಿತ್ರಿ ದೇವರಿಗೆ ಕರ್ಫ್ಯೂ ಅನ್ನ ವಿಧಿಸ್ತಾ ಇದ್ದಾರೆ. ಓ ಅಲ್ಲಾಹು, ಓ ರಾಮ, ನಿಮಗೆ ನಾನು ಕರ್ಫ್ಯೂ ಅನ್ನ ವಿಧಿಸ್ತಾ ಇದ್ದೇನೆ, ಮನೆಯಿಂದ ನೀವು ಹೊರಗಡೆ ಬರಬೇಡಿ ಅಂತ ಹೇಳಿ ದೇವರಿಗೆ ಕರ್ಫ್ಯೂ ಅನ್ನ ವಿಧಿಸ್ತಕ್ಕಂಥದ್ದನ್ನ ಇಲ್ಲಿ ನೋಡ್ಬೋದು. ಹಾಗಾಗಿ ಇಲ್ಲಿ ಅವರವರ ಆಚರಣೆಗಳು ಅದೇನೇ ಇರಲಿ, ಮಂದಿರ ಮನೆಯೊಳಗಿನ ಆಚರಣೆಯಾಗುಲಿ, ಬೀದಿಗೆ ತರೋದು ಬೇಡ ಎನ್ನೋದು ಕವಿತೆಯ ಮುಖ್ಯಾಂಶವಾಗಿದೆ. ಇದನ್ನ ನಾವು ಕವಯಿತ್ರಿಯ ಈ ಒಂದು ಅಂಶವನ್ನ ಅಥವಾ ಮುಖ್ಯಾಂಶವನ್ನ ನಾವು ಅಥವಾ ಕವಯಿತ್ರಿಯ ಪ್ರಾರ್ಥನೆಯನ್ನ ಅರ್ಥ ಮಾಡಿಕೊಂಡಿದ್ದೆ ಆದ್ರೆ ಒಂದು ಸುಸ್ಥಿರ ಸಮಾಜ, ಒಂದು ಶಾಂತಿಯ ಒಂದು ಸಮಾಜ, ಒಂದು ಶಾಂತಿಯ ಸಮುದಾಯ ಸಿಗುತ್ತೆ ಅನ್ನೋದು ಆಶ್ಚರ್ಯವಿಲ್ಲ. ಧನ್ಯವಾದ.